ಉರ್ದು ಶಾಲೆ ಮಕ್ಕಳಿಗೆ ಪಠ್ಯ ಸಾಮಗ್ರಿ ವಿತರಿಸಿದ ಸಮಾಜ ಸೇವಕ ಕುಮಾರ್ ರೆಡ್ಡಿ. ಚಿಂತಾಮಣಿ ನಗರದ ಇಪ್ಪತ್ತೆರಡನೇ ವಾರ್ಡಿನ ಹೂವಿನಪೇಟೆಯಲ್ಲಿರುವ ಸರ್ಕಾರಿ ಉರ್ದು ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ಸಮಾಜ ಸೇವಕರಾದ ಕುಮಾರ್ ರೆಡ್ಡಿ ಅವರು ಪಠ್ಯ ಸಾಮಗ್ರಿ ವಿತರಿಸಿದರು. ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರು ತಂದೆ ತಾಯಿಗಳ ಸೇವೆ ಮಾಡಿ ಗುರು ಹಿರಿಯರನ್ನು ಪೂಜ್ಯ ಭಾವನೆಯಿಂದ ಕಾಣಬೇಕು. ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಡೆದರೆ ಜೀವನ ಸುಖಮಯವಾಗುತ್ತದೆ ಎಂದು ಹೇಳಿದರು. ಇದೇ ವೇಳೆ ಸ್ಥಳೀಯರಾದ ಸಿಕಂದರ್ ಬಾಬು ಅವರು ಮಾತನಾಡಿ, ಸಮಾಜ ಸೇವಕರಾದ ಕುಮಾರ್ ರೆಡ್ಡಿ ಅವರು ಇತ್ತೀಚೆಗೆ ಹಲವು ಜನಪರ ಕಾರ್ಯಗಳನ್ನು ಮಾಡುತ್ತಿದ್ದು, ಉರ್ದು ಶಾಲೆ ಮಕ್ಕಳಿಗೆ ಪಠ್ಯ ಸಾಮಗ್ರಿ ವಿತರಿಸುತ್ತಿರುವುದು ಶ್ಲಾಘನೀಯ. ಇದೇ ರೀತಿ ಈ ಕಾರ್ಯಗಳನ್ನು ಮುಂದುವರಿಸಬೇಕೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರಾದ ಇಮ್ತಿಯಾಜ್ ಪಾಷಾ, ಮಹಬೂಬ್ ಸಬ್, ಅಕ್ಮಲ್, ನವಾಜ್, ವಾಸಿಂ, ಅಭಿಲಾಷ್, ಶಾಲೆ ಮುಖ್ಯ ಶಿಕ್ಷಕಿ ಶಹಜಾದ್, ರೆಹಮತುಲ್ಲಾ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಹೇಳ್ಬೇಕು ಮೇಡಮ್, ಒನ್ ಟು ಫೋರ್ ಅಂತ ಹೇಳ್ತಲ್ಲ.
ಒನ್ ಟು ಫೋರ್ ಆಗೋಯ್ತು.
ಅವ್ರಿಗೆ
ನಾವು ಮತ್ತೆ ಚೇಂಜ್ ಮಾಡ್ತೀವಿ.
आजा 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 ले ले आजा जल्दी।
ಏಕಾಕೆಲೆ ಉಟ್ಕೋದ.
जाओ मैं कौन बाकी जाओ कौन मंगले ले लिया।
ಹಾಗೆ ಇರಿ ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಕೊಡಿ ಸರ್, ಕೊಡಿ ಕೊಡಿ, ಇನ್ನೊಬ್ರು ಕೊಡಿ.
ಚಲೋ ಭೈ
ಈ ಥರ ಜಮ ತಮ್ಮ
ಹಲೋ ವಿಶ್ವನಾ, ನೀವೇನಾ?
ಕೊಡಿ ಸರ್, ಹಂಗೆ ಕೊಡಿ.
ಎಲ್ಲಿ ವಿಶ್ವನ? ಇಲ್ಲಿ ಸ್ವಲ್ಪ ಬುಕ್ಸ್ ಕೊಡ್ತವ್ರೆ ಅಣ್ಣನೂ ಅದೇನು ಏನಾದರೂ ಎಮರ್ಜೆನ್ಸಿನಾ?
ಆಜಮ್ಮ ಆಜಮ್ಮ
ಚಿಂತಾಮಣಿ
ಆಜೋ ಬೇಡಿಯೋ ತುಂಬ ಜಗಪ್ಪು ಕೂರಿಸ್ಬಿಡಿ ಮೇಡಮ್ ಮಕ್ಕಳು, ಬೇರೆ ಮಕ್ಕಳು ಕಳಿಸಿ ಇವಾಗ.
ಒಂದೇ ಒಂದು ನಿಮಿಷ ಬರ್ತೀನಿ ಅಣ್ಣ.
ಇದರ್ ಶ್ಯಾಮ ಸರಿ.
ಏಯ್ ದಿಲೀಪ.
ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಂತ ಸೀಮೆಯೇ.
ಉರ್ದು ಶಾಲೆಗೆ ಈ ಥರ ಬುಕ್ಸ್ ಎಲ್ಲ ಕೊಡೋಣ ಅಂತ ಬರಬೇಕಾದ್ರೆ ನಾವು ಕರೆದಾಗ ಮಹಬೂಬ್ ಸಾಬ್ನವರು ಮತ್ತು ಇಮ್ತಿಯಾಜ್ ಬೈ, ಸಿಕಂದರು ಹಾಗೂ ಇನ್ನೆಲ್ಲ ನನ್ನ ಸ್ನೇಹಿತರು ಬಂದು ನಮ್ಮ ಜೊತೆ ಇದ್ದಾರೆ. ಅವ್ರಿಗೆಲ್ಲರಿಗೂ ಸ್ವಾಗತ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದಿರತಕ್ಕಂತಹ ಉದ್ದೇಶ ಏನಪ್ಪ ಅಂದರೆ, ಇಲ್ಲಿನ ಸ್ಥಳೀಯ ಮುಖಂಡರು ಮೌಲಾ ಅವರು, ನಿಜಾಮ್ ಅವರು ಮತ್ತು ಸ್ಕೂಲು ಸ್ಕೂಲ್ನವರೆಲ್ಲರೂ ಬಂದು ನೀವು ಎಲ್ಲ ಕಡೆ ಸಮಾಜ ಸೇವೆ ಮಾಡ್ತಾ ಇದ್ದೀರಾ, ನಮ್ಮ ಶಾಲೆಗೆ ಬಂದು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕೇಳಿದಾಗ ನಾವು ಸರಿ ಆಯಿತು ಬರೋಣ ಅಂತ ಹೇಳಿ ಇವತ್ತಿನ ದಿನ ಇಲ್ಲಿಗೆ ಬಂದಿದ್ದೀವಿ.
ಮಕ್ಕಳೆಲ್ಲ ಚೆನ್ನಾಗಿ ಓದ್ಕೋಬೇಕು, ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು ಅನ್ನೋದು ಆಸೆ. ಅವರೆಲ್ಲ ಚೆನ್ನಾಗಿದ್ರೆ ಊರು ಚೆನ್ನಾಗಿರ್ತದೆ, ಅದೊಂದು ಆಸೆ. ಎಲ್ಲರೂ ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿರಬೇಕು, ವಿದ್ಯಾವಂತರಾಗಿ ಅಪ್ಪ ಅಮ್ಮನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ, ಧನ್ಯವಾದ.
ನಮ್ಮ ಚಿಂತಾಮಣಿಯಲ್ಲಿ ಇರಲಿ, ನಮ್ಮ ಚಿಂತಾಮಣಿ ತಾಲೂಕಿನ ಹಳ್ಳಿಗಳಲ್ಲಿ ಎಲ್ಲ ಕಡೆ ಅವರು ಲೇಖನ ಪುಸ್ತಕಗಳು ವಿತರಣೆ ಮಾಡ್ತಾಯಿದ್ದಾರೆ. ದೇವರು ಅಂತ ಆಸೆ ಇಚ್ಛೆ ಕೊಟ್ಟಿದ್ದಾರೆ. ಅವ್ರು ನಮ್ಮ ಎಲ್ಲರ ಆಶೀರ್ವಾದ, ಎಲ್ಲರ ಪೋಷಕರ ಎಲ್ಲ ಆಶೀರ್ವಾದ ಈ ಥರನೇ ಇರಬೇಕು. ಈ ಥರ ಪ್ರೋಗ್ರಾಮ್ಗಳು ಮಾಡಿಕೊಂಡು ಹೋಗ್ಬೇಕು ಅಂತ ಎಲ್ಲ ನಮ್ಮ ಎಲ್ಲ ಆಸೆ.
ಅದಕ್ಕೆ ನಿಮಗೆ ಕೃತಜ್ಞತೆ ತಿಳಿಸ್ತಾ ಇರ್ತೀನಿ. ಮತ್ತು ಈ ಥರನೇ ಎಲ್ಲ ಒಳ್ಳೆ ಕೆಲಸ ಮಾಡಲಿ ಅಂತ ಹಾರೈಸ್ತಾ.